ಖಂಡಿತ ಕಳಿಸ್ತೀನಿ. ನಿನ್ನ ಮನೆಗೆ ಬಂದು ಹೋಗಿರೋದನ್ನ ಕೆಳಗಡೆ ಮನೆಯವರು ನೋಡೋರೆ, ಬೇಕಾದ್ರೆ ಅವ್ರ ಕೈಲೂ ಹೇಳಿಸ್ತೀನಿ.
ಅಲ್ಲ, ಓಕೆ ಓಕೆ, ಈಗ ಹೇಳಿ ಅವರು.
ಹ್ಞೂ,
ಈಗ ನಾನು ಯಾವ್ದನ್ನು ಇಲ್ಲ ಅಂತ ನಾನು ಯಾವ್ದನ್ನು ಹೇಳ್ತಿಲ್ಲ ಸರ್. ಫೋಟೋ ತಗೊಂಡಿರೋದು ನಿಜ, ಅದು ಸರಿ ಅಲ್ವಾ?
ಹೌದು. ಹ್ಞೂ, ಅಲ್ಲಲ್ಲ, ಈ ಥಿಯೇಟ್ರಿಗೆ ಹೋಗಿದ್ದು, ಥಿಯೇಟ್ರಿಗೆ ಹೋಗಿ ಕೈಯನ್ನು ಹಿಡ್ಕೊಂಡು ಕಿಸ್ ಕೊಟ್ಟಿರೋದು.
ಅದನ್ನ ಏನಕ್ಕೆ ತಗೊಂಡಿದ್ದೆ ಅಂತ ನಿಮ್ಗೆ ಹೇಳಿದ್ದೀನಿ ಅದನ್ನ. ಕೈ ಹಿಡ್ಕೊಂಡೆ ಯಾವ ಥಿಯೇಟ್ರಿಗೆ ಹೋಗಿದ್ದು?
ಹಾಂ ಸರ್, ನನ್ನ ಹತ್ರ ಇದೆ, ಕಳಿಸ್ತೀನಿ. ಯಾವುದು ಐನಾಕ್ಸ್ ಥಿಯೇಟ್ರಿಗೆ ಹೋಗಿರೋದು.
ಓಕೆ, ಈಗ ಥಿಯೇಟ್ರಿಗೆ ಹೋಗಿದ್ದು, ಯಾವುದೋ ಮೂವಿಗೆ ಹೋಗಿದ್ದು, ಅದೆಲ್ಲ ಇದೆಲ್ಲ 2 ವರ್ಷದ ಹಿಂದ್ಲು ಮಾತು ಸರ್.
2 ವರ್ಷದ ಹಿಂದೆನೇ ಕಣ, ನನ್ನ ಮದುವೆಗೆ 4 ವರ್ಷ ಆಗಿದೆ ನನಗೆ.
2 ವರ್ಷದ ಹಿಂದ್ಲು ಮಾತು. ಹಾಂ, ನಿಮ್ಮ ಮದುವೆಯಾಗಿ 4 ವರ್ಷ ಆಗಿರೋದು ನನಗೆ ಗೊತ್ತಿಲ್ಲ.
ಹಾಂ.
2 ವರ್ಷದ ಹಿಂದ್ಲು ಮಾತಿದು.
ಹ್ಞೂ,
2 ವರ್ಷದ ಹಿಂದೆ ಇದನ್ನ ತಗೋಬೇಕಿತ್ತು, ಅವ್ರಿಗೆ ಕಳಿಸ್ಬೇಕಿತ್ತು.
ಅಂದರೆ ನಿನಗೆ ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳ್ಕೊಂಡು ನಿನ್ನ ಜೊತೆ ಓಡಾಡ್ತಿದ್ಲಾ?
ನನಗೆ ಮದುವೆ ಆಗಿದ್ದ ವಿಚಾರ ಆವಾಗ ನಿಮ್ಗೆ 4 ವರ್ಷದ ಮದುವೆ ಆಗಿರೋ ವಿಚಾರ ನನಗೆ ಗೊತ್ತಿಲ್ಲ, ಸರಿ ಅಲ್ವಾ?
ಹ್ಞೂ ಸರಿ.
ಅವರು ನಿಮ್ಗೆ ಏನು ಮಾಡ್ತೀರಾ ಭಯ ಪಟ್ಕೊಂಡು ಪಾಪ ಈ ವಿಚಾರನ ನನಗೆ ಈ ಥರ ಹೆಲ್ಪ್ ಮಾಡೋದನ್ನ ಈ ವಿಚಾರನ ಅವರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಏನಂತ ಅದೇ ಅಂದರೆ ಮದುವೆ ಆದಮೇಲೆ ಅವಳು ಮಾಡಿರೋದು ಸರಿ ಅಂತನಾ?
ಅದೇ ನನ್ಗೆ ಈ ಥರ ಹೆಲ್ಪ್ ಇಲ್ಲ ಇಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿದಿರಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿರೋದನ್ನ ನಿಮ್ಗೆ ಏನಾದ್ರು ಹೇಳಿದ್ರೆ ನೀವೇನಾದ್ರು ಅನ್ಕೋತೀರೇನೋ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಹಾಂ, ನಿನ್ಗೇನು ಹೆಲ್ಪ್ ಮಾಡಿದ್ದಾನೋ? ಏನು ಹೆಲ್ಪ್ ಮಾಡಿರೋದು?
ಅದೇ ನನಗೆ ಈ ಥರ ಒಬ್ಬ ಹುಡುಗಿಯಿಂದ ನನ್ಗೆ ತುಂಬ ಟಾರ್ಚರ್ ಇತ್ತು.
ಹಾಂ
ಸೊ ನಾನು ಅವ್ರನ್ನ ದೂರ ಮಾಡ್ಕೊಬೇಕಿತ್ತು.
ಹಾಂ, ಇದು ಈ ಸ್ಟೋರಿ ಕತೆಗಳು ಇವೆಲ್ಲ ಕೇಳೋಕೆ ಚೆನ್ನಾಗವೆ.
ಸೊ ಏನಾದರೂ ಹೆಲ್ಪ್ ಮಾಡಿ. ಅಯ್ಯೋ, ಕೇಳೋ ಕತೆ ಅಲ್ಲ, ಹೇಳಿ ಹೇಳಿ ಹೇಳಿ.
ರಿಯಾಲಿಟಿಲಿ ಏನು ಗೊತ್ತಾ? ಹಂಗಿದ್ದಿದ್ರೆ ನಾನು ಇದ್ದಾಗಲೇ ಮನೆಗೆ ಬರಬೇಕಿತ್ತು, ಆಯಿತಾ?
ಹಾಂ,
ನಾನು ಇದ್ದಾಗಲೇ ಎಲ್ಲನೂ ಇದು ಮಾಡಬೇಕಿತ್ತು.
ಈಗ ಫೋಟೋ ಕಳ್ಸೋಕ್ಕೆ.
ನಾನು ಇಲ್ದಿದ್ದಾಗ ಮನೆಗೆ ಬಂದು ಮನೆಗಳಲ್ಲಿ ಡಿಸೈನ್ ಡಿಸೈನಾಗಿ ಫೋಟೋಗಳು ತಕ್ಕೊಂಡು, ಮತ್ತು ಐನಾಕ್ಸ್ ಫಿಲ್ಮ್ ಥಿಯೇಟ್ರಿಗೆ ಹೋಗಿ ಅಲ್ಲೆಲ್ಲ ಡಿಸೈನಾಗಿ ಫೋಟೋ ತಕ್ಕೊಂಡು, ಈ ಥರ ಇಷ್ಟೊಂದು ಸೀನೆಲ್ಲ ಏನು ಮಾಡಬೇಕಾಗಿರಲಿಲ್ಲ, ಆಯಿತಾ?
ಹಾಂ ಹಾಂ, ಹೇಳಿ ಹೇಳಿ. ಹಾಂ, ಹೇಳಿ. ಹಾಂ, ಹೇಳಿ. ಹಾಂ, ಈಗ ಕೇಳಿ ಕೇಳಿ ಕೇಳಿ.
ಈಗ ಮನೇಲಿ ಏನಾಗಿದೆ ಗೊತ್ತಾ ನಿಮಗೆ?
ಹಾಂ, ಈಗ ಹಾಂ
ಏನಾಗಿದೆ ಗೊತ್ತಾ? ಇವಾಗ ಮನೇಲಿ ಎಲ್ಲ ಜಗಳಗಳು ಸ್ಟಾರ್ಟ್ ಆಗಿರೋದೇ ಈ ಫೋಟೋಗಳಿಂದ. ಬಂದು 2 ವರ್ಷ, 2 ವರ್ಷ ಅಂತಿರಲ್ಲ, ಅವು ಗೊತ್ತಾಗಲ್ವಾ ನಿಮಗೆ?
ಹಾಂ, ಈ ಫೋಟೋ. ಹಾಂ, ಓಕೆ.
ಹೋಗ್ಲಿ, ಹಾಂ, ಕೇಳಬೇಕಲ್ವ?
ಈಗ 2 ವರ್ಷದ ಹಿಂದೆ, 2 ವರ್ಷ ಈಗ ಅವರು ತಗೊಂಡಿದಾರ ಬಿಟ್ಟಿದಾರ, ಅವ್ರು ಹೇಳಿದಾರ ಬಿಟ್ಟಿದಾರ, ನನ್ಗೆ ಆ ವಿಚಾರ ನನಗೆ ಗೊತ್ತಿಲ್ಲ.
ಅವಳು ಒಬ್ಬಳೇ ಇರ್ತಾಳ ಮನೇಲಿ, ಮನೇಲಿ ಒಬ್ಬಳೇ ಇರ್ತಿದ್ಲ ಅವಳು.
ನೀನು ಫೋನ್ ಮಾಡಿ ನನ್ಗೆ ಈಗ ಹೇಳ್ದಾಗಲೇ ನನಗೆ ಗೊತ್ತಾಗಿದ್ದು.
ಹಂಗಂದ್ರೆ ಇವಾಗ ನಿನ್ಗೆ ಇದಕ್ಕೂ ನಿನಗೂ ಇದಕ್ಕೂ ಸಂಬಂಧನೇ ಇಲ್ವಪ್ಪ ಹಂಗಾದ್ರೆ ಇದಕ್ಕೆ?
ಅಲ್ಲ, ನೀವೀಗ ನಾನು ನನ್ನ ಫೋಟೋ ಇದೆ ಅನ್ನೋ ಕಾರಣಕ್ಕೆ ನಾನು ಮಾತಾಡ್ತಾ ಇರೋದು ನಾನು. ಇಲ್ಲಾಂದ್ರೆ ನಾನು ನಿಮ್ಮ ವಿಚಾರ ನಾನೇನು ಡೈಲಿ ಮಾತಾಡ್ತಿದ್ದ? ನಾನೇನಕ್ಕೆ ಮಾತಾಡ್ತಿದ್ದೆ?
ಅಲ್ಲ, ಈಗ ಹಂಗಾದ್ರೆ ನೀನು ಈ ವಿಷಯದಲ್ಲಿ ನಿಂದು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳ್ತಿದ್ಯಾ?
ನನ್ನ ಫೋಟೋ
ಹಂಗಾದ್ರೆ ಇವಳೇ ಬೇಲ್ಬಿದ್ದು ಬಂದಿರೋದು ಅಂತ ಹೇಳ್ತಿದ್ಯಾ?
ಈ ಅಲ್ಲ, ಈಗ ಫೋಟೋ ಈಗ ನನ್ನ ಫೋಟೋ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ, ಸರಿ ಅಲ್ವೇ?
ಹ್ಞೂ, ಅಲ್ಲ ಈಗ ಸರಿ, ಈಗ ಒಪ್ಕೊತೀನಿ, ಆಯಿತು ನೀವು ಹೇಳ್ದಂಗೆನೆ.
ನಾನು ಅದಕ್ಕೆ ಹಾಂ
ಅಕಸ್ಮಾತ್ ನಿಮ್ಮ ಮನೆಯವ್ರ ಹತ್ರನೇ ಅಷ್ಟೊಂದು ಕ್ಲೋಸ್ ಆಗಿ ನಾನು ಫೋಟೋ ತೊಗೊಂಡ್ರೆ ಹೆಂಗಿರುತ್ತೆ?
ಹಾಂ, ಈಗ ನಮ್ಮ ಮನೆಯವ್ರ ಹತ್ರ ನೀವು ಅದನ್ನ ಫೋಟೋ ತಗೊಂಡ್ರೆ ಫಸ್ಟು ನಮ್ಮ ಮನೆಯವ್ರನ್ನ ಕೇಳ್ತೀನಿ, ಏನಕ್ಕೆ ಇದನ್ನ ಫೋಟೋ ತಗೊಂಡಿದ್ಯಾ, ಏನಾಗಿದೆ?
ಹ್ಞೂ, ಮತ್ತೆ ಅದನ್ನೇ ನಾನು ಇಲ್ಲಿ ಕೇಳಿದ್ದು.
ಹಾಂ, ಓಕೆ, ಈಗ ನಮ್ಮ ಮನೆಯವ್ರು ಫಸ್ಟ್ ಕೇಳ್ತೀನಿ, ಏನಕ್ಕೆ ಈ ಥರ ಫೋಟೋಗಳೆಲ್ಲ ತಗೊಂಡಿದ್ಯಾ, ಏನದು ನಿಜನಾ, ಏನು, ಯಾವ ವಿಚಾರಕ್ಕೆ ತಗೊಂಡಿದ್ದೆ, ಈಗ ಫೋಟೋ ಏನೋ ಬಂದೈತೆ ಅಂದ ತಕ್ಷಣ ಅನ್ನೋದು
ಮನೇಲಿ ಯಾರು ಇಲ್ಲದಿದ್ದಾಗ ಮನೆ ಒಳಗಡೆ ಬಂದು ಫೋಟೋ ತಗೊಳ್ಳೋದು ಕೇಳೋಂಥ ವಿಚಾರನಾ?
ಅಲ್ಲ, ಕೇಳಬೇಕು. ಈಗ ಕೇಳಬೇಕು ನಾವು. ನನ್ನಲ್ಲ ನನ್ನ
ಅಲ್ಲ, ಯಾರು ಇಲ್ದಿದ್ದಾಗ, ಅದು ಯಾರು ಇಲ್ದಿರೋ ಸಮಯ ನೋಡಿ ಮನೆ ಒಳಗಡೆ ಬಂದು ಫೋಟೋ ತಗೊಳ್ಳೋದು ಕೇಳೋ ವಿಚಾರ.
ಹಾಂ, ಈಗ ಫೋಟೋ ತಗೊಳಕ್ಕೆ ಫೋಟೋ ಇಲ್ಲ, ಫೋಟೋ ತಗೊಳಕ್ಕೆ ಅವ್ರನ್ನ ಕೇಳಿದೀನಿ, ಅವ್ರು ಓಕೆ ಅಂತಂದ್ಮೇಲೆ ನಾನು ಫೋಟೋ ಅದನ್ನ ಓಕೆ ಅಂತಂದ್ಮೇಲೆ ಫೋಟೋ ತಗೊಂಡಿರೋದು.
ಇದನ್ನ ಮನೇಲಿ ನಾವು ಕೂತ್ಕೊಂಡು ಕೇಳಬೇಕು. ಇದನ್ನ ನಾನು ನಂಬಬೇಕು ನೀವು ಹೇಳೋದನ್ನ, ಅಲ್ವಾ? ಹ್ಞೂ, ಏನು ಆ ಥರ ಹತ್ರಕ್ಕೆ ಹತ್ರಕ್ಕೆ ಹೋಗಿ ಮುಖ ಮುಖ ಹತ್ರಕ್ಕೆ ತೊಗೊಂಡು ಮನೆ ಇಲ್ದಿದ್ದಾಗ ಮನೆ ಒಳಗಡೆ ಅದು ನನ್ನ ಬೆಡ್ ಮೇಲೆ ಕೂತ್ಕೊಂಡು, ಅಲ್ಲ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ನಂಬಿಸ್ತಾ ಇದ್ದಾರೆ ಅಲ್ವಾ?
ಹಾಂ,
ಕೇಳೋನೊಬ್ಬ ಕಿವಿ ಕೇಳೋನು ಸರಿಯಾಗವನೇ, ಅಮಾಯಕ ಸಿಕ್ಬಿಟ್ಟವನೇ ಅಂತ
ಅಲ್ಲ, ಯಾಕೆ ಈಗ ನಂಬ್ಸೋದೇನಿದೆ ಇದರಲ್ಲಿ? ಎಲ್ಲ ಏರೋದು ಈಗ ನಂಬ್ಸೋದ್ರಲ್ಲಿ ಏನೈತೆ ಹೇಳಿ?
ಅದಕ್ಕೆ ಹೇಳ್ತಿರೋದು. ಈಗ ಇವಳೇನು ಹೇಳ್ತಿರೋದು?
ಹಾಂ ಹಾಂ, ಏನು ಮಾಡ್ತಿದ್ದೆ ಅಂತ?
ಹೌದು ಮಾಡ್ತಿದ್ದೆ ಅಂತ ಹೇಳ್ತಾಳೆ ಮತ್ತೆ.